ಅಮೆರಿಕಾದ ಭೀಕರವಾದಂತಹ ಏರ್ ಸ್ಟ್ರೈಕ್ಗೆ ಕೆರಳಿ ಕೆಂಡವಾಗಿದೆ ಇರಾನ್. ಅಸಲಿ ಯುದ್ಧ ಈಗ ಶುರು ಅಂತ ಹೇಳಿ ಇರಾನ್ ಎಚ್ಚರಿಕೆಯನ್ನ ಕೊಟ್ಟಿದೆ, ಪ್ರತಿಜ್ಞೆಯನ್ನ ಮಾಡಿದೆ. ಅಣು ಸ್ಥಾವರಗಳ ಮೇಲಿನ ದಾಳಿಗೆ ಪ್ರತೀಕಾರದ ಪ್ರತಿಜ್ಞೆಯನ್ನ ಇರಾನ್ ಖಮೇನಿ ಮಾಡಿದ್ದಾರೆ. ಮಧ್ಯಪ್ರಾಚ್ಯದಲ್ಲಿರುವ ಪ್ರತಿ ಅಮೆರಿಕನ್ ಮಧ್ಯಪ್ರಾಚ್ಯದಲ್ಲಿರುವ ಪ್ರತಿ ಅಮೆರಿಕನ್ ಪ್ರಜೆಯೂ ನಮ್ಮ ಗುರಿ ಅಂತೇಳಿ ಹೇಳಿದ್ದಾರೆ. ಅಮೆರಿಕಾಗೆ ಪ್ರತಿದಾಳಿಯ ಎಚ್ಚರಿಕೆಯನ್ನ ನೀಡಿದ IRGC ಇರಾನ್ನ ಮೇಲೆ ಮಾಡಿರುವ ದಾಳಿಗೆ ಪ್ರತೀಕಾರವಾಗಿ ಮಧ್ಯಪ್ರಾಚ್ಯದಲ್ಲಿರುವಂತಹ ಪ್ರತಿ ಅಮೆರಿಕನ್ ಕೂಡ ಇರಾನ್ನ ಟಾರ್ಗೆಟ್ ಅಂತೇಳಿ ಹೇಳಿದೆ. ಆ ಮೂಲಕ ಭೀಕರತೆ ಮುಂದೆ ಹೇಗಿರುತ್ತೆ ಅನ್ನೋದನ್ನ ಅಮೆರಿಕ ನೋಡಬೇಕು ಅನ್ನುವ ಎಚ್ಚರಿಕೆಯನ್ನ ಈಗ ಇರಾನ್ ಕೊಟ್ಟಿರೋದು. ಬಹುಶಃ ಇದು ಮುಂದುವರೆದು ಮೂರನೇ ಮಹಾಯುದ್ಧ ಏನಾದ್ರೂ ನಡೀತು ಅಂತ ಹೇಳಿ ಆದ್ರೆ ಅಮೆರಿಕಾದ ಭೀಕರವಾದಂತಹ ಏರ್ ಸ್ಟ್ರೈಕ್ಗೆ ಕೆರಳಿ ಕೆಂಡವಾಗಿದೆ ಇರಾನ್. ಅಸಲಿ ಯುದ್ಧ ಈಗ ಶುರು ಅಂತ ಹೇಳಿ ಇರಾನ್ ಎಚ್ಚರಿಕೆಯನ್ನ ಕೊಟ್ಟಿದೆ, ಪ್ರತಿಜ್ಞೆಯನ್ನ ಮಾಡಿದೆ. ಅಣು ಸ್ಥಾವರಗಳ ಮೇಲಿನ ದಾಳಿಗೆ ಪ್ರತೀಕಾರದ ಪ್ರತಿಜ್ಞೆಯನ್ನ ಇರಾನ್ ಖಮೇನಿ ಮಾಡಿದ್ದಾರೆ. ಮಧ್ಯಪ್ರಾಚ್ಯದಲ್ಲಿರುವ ಪ್ರತಿ ಅಮೆರಿಕನ್ ಮಧ್ಯಪ್ರಾಚ್ಯದಲ್ಲಿರುವ ಪ್ರತಿ ಅಮೆರಿಕನ್ ಪ್ರಜೆಯೂ ನಮ್ಮ ಗುರಿ ಅಂತೇಳಿ ಹೇಳಿದ್ದಾರೆ. ಅಮೆರಿಕಾಗೆ ಪ್ರತಿದಾಳಿಯ ಎಚ್ಚರಿಕೆಯನ್ನ ನೀಡಿದ IRGC ಇರಾನ್ನ ಮೇಲೆ ಮಾಡಿರುವ ದಾಳಿಗೆ ಪ್ರತೀಕಾರವಾಗಿ ಮಧ್ಯಪ್ರಾಚ್ಯದಲ್ಲಿರುವಂತಹ ಪ್ರತಿ ಅಮೆರಿಕನ್ ಕೂಡ ಇರಾನ್ನ ಟಾರ್ಗೆಟ್ ಅಂತೇಳಿ ಹೇಳಿದೆ. ಆ ಮೂಲಕ ಭೀಕರತೆ ಮುಂದೆ ಹೇಗಿರುತ್ತೆ ಅನ್ನೋದನ್ನ ಅಮೆರಿಕ ನೋಡಬೇಕು ಅನ್ನುವ ಎಚ್ಚರಿಕೆಯನ್ನ ಈಗ ಇರಾನ್ ಕೊಟ್ಟಿರೋದು. ಬಹುಶಃ ಇದು ಮುಂದುವರೆದು ಮೂರನೇ ಮಹಾಯುದ್ಧ ಏನಾದ್ರೂ ನಡೀತು ಅಂತ ಹೇಳಿ ಆದ್ರೆ ಅಮೆರಿಕಾದ ಭೀಕರವಾದಂತಹ ಏರ್ ಸ್ಟ್ರೈಕ್ಗೆ ಕೆರಳಿ ಕೆಂಡವಾಗಿದೆ ಇರಾನ್. ಅಸಲಿ ಯುದ್ಧ ಈಗ ಶುರು ಅಂತ ಹೇಳಿ ಇರಾನ್ ಎಚ್ಚರಿಕೆಯನ್ನ ಕೊಟ್ಟಿದೆ, ಪ್ರತಿಜ್ಞೆಯನ್ನ ಮಾಡಿದೆ. ಅಣು ಸ್ಥಾವರಗಳ ಮೇಲಿನ ದಾಳಿಗೆ ಪ್ರತೀಕಾರದ ಪ್ರತಿಜ್ಞೆಯನ್ನ ಇರಾನ್ ಖಮೇನಿ ಮಾಡಿದ್ದಾರೆ. ಮಧ್ಯಪ್ರಾಚ್ಯದಲ್ಲಿರುವ ಪ್ರತಿ ಅಮೆರಿಕನ್ ಮಧ್ಯಪ್ರಾಚ್ಯದಲ್ಲಿರುವ ಪ್ರತಿ ಅಮೆರಿಕನ್ ಪ್ರಜೆಯೂ ನಮ್ಮ ಗುರಿ ಅಂತೇಳಿ ಹೇಳಿದ್ದಾರೆ. ಅಮೆರಿಕಾಗೆ ಪ್ರತಿದಾಳಿಯ ಎಚ್ಚರಿಕೆಯನ್ನ ನೀಡಿದ IRGC ಇರಾನ್ನ ಮೇಲೆ ಮಾಡಿರುವ ದಾಳಿಗೆ ಪ್ರತೀಕಾರವಾಗಿ ಮಧ್ಯಪ್ರಾಚ್ಯದಲ್ಲಿರುವಂತಹ ಪ್ರತಿ ಅಮೆರಿಕನ್ ಕೂಡ ಇರಾನ್ನ ಟಾರ್ಗೆಟ್ ಅಂತೇಳಿ ಹೇಳಿದೆ. ಆ ಮೂಲಕ ಭೀಕರತೆ ಮುಂದೆ ಹೇಗಿರುತ್ತೆ ಅನ್ನೋದನ್ನ ಅಮೆರಿಕ ನೋಡಬೇಕು ಅನ್ನುವ ಎಚ್ಚರಿಕೆಯನ್ನ ಈಗ ಇರಾನ್ ಕೊಟ್ಟಿರೋದು. ಬಹುಶಃ ಇದು ಮುಂದುವರೆದು ಮೂರನೇ ಮಹಾಯುದ್ಧ ಏನಾದ್ರೂ ನಡೀತು ಅಂತ ಹೇಳಿ ಆದ್ರೆ ಅಮೆರಿಕಾದ ಭೀಕರವಾದಂತಹ ಏರ್ ಸ್ಟ್ರೈಕ್ಗೆ ಕೆರಳಿ ಕೆಂಡವಾಗಿದೆ ಇರಾನ್. ಅಸಲಿ ಯುದ್ಧ ಈಗ ಶುರು ಅಂತ ಹೇಳಿ ಇರಾನ್ ಎಚ್ಚರಿಕೆಯನ್ನ ಕೊಟ್ಟಿದೆ, ಪ್ರತಿಜ್ಞೆಯನ್ನ ಮಾಡಿದೆ. ಅಣು ಸ್ಥಾವರಗಳ ಮೇಲಿನ ದಾಳಿಗೆ ಪ್ರತೀಕಾರದ ಪ್ರತಿಜ್ಞೆಯನ್ನ ಇರಾನ್ ಖಮೇನಿ ಮಾಡಿದ್ದಾರೆ. ಮಧ್ಯಪ್ರಾಚ್ಯದಲ್ಲಿರೋ ಪ್ರತಿ ಅಮೆರಿಕನ್ ಮಧ್ಯಪ್ರಾಚ್ಯದಲ್ಲಿರುವ ಪ್ರತಿ ಅಮೆರಿಕನ್ ಪ್ರಜೆಯೂ ನಮ್ಮ ಗುರಿ ಅಂತೇಳಿ ಹೇಳಿದ್ದಾರೆ. ಅಮೆರಿಕಾಗೆ ಪ್ರತಿದಾಳಿಯ ಎಚ್ಚರಿಕೆಯನ್ನ ನೀಡಿದ IRGC ಇರಾನ್ನ ಮೇಲೆ ಮಾಡಿರುವ ದಾಳಿಗೆ ಪ್ರತೀಕಾರವಾಗಿ ಮಧ್ಯಪ್ರಾಚ್ಯದಲ್ಲಿರುವಂತಹ ಪ್ರತಿ ಅಮೆರಿಕನ್ ಕೂಡ ಇರಾನ್ನ ಟಾರ್ಗೆಟ್ ಅಂತೇಳಿ ಹೇಳಿದೆ. ಆ ಮೂಲಕ ಭೀಕರತೆ ಮುಂದೆ ಹೇಗಿರುತ್ತೆ ಅನ್ನೋದನ್ನ ಅಮೆರಿಕ ನೋಡಬೇಕು ಅನ್ನುವ ಎಚ್ಚರಿಕೆಯನ್ನ ಈಗ ಇರಾನ್ ಕೊಟ್ಟಿರೋದು. ಬಹುಶಃ ಇದು ಮುಂದುವರೆದು ಮೂರನೇ ಮಹಾಯುದ್ಧ ಏನಾದ್ರೂ ನಡೀತು ಅಂತ ಹೇಳಿ ಆದ್ರೆ ಅಮೆರಿಕಾದ ಭೀಕರವಾದಂತಹ ಏರ್ ಸ್ಟ್ರೈಕ್ಗೆ ಕೆರಳಿ ಕೆಂಡವಾಗಿದೆ ಇರಾನ್. ಅಸಲಿ ಯುದ್ಧ ಈಗ ಶುರು ಅಂತ ಹೇಳಿ ಇರಾನ್ ಎಚ್ಚರಿಕೆಯನ್ನ ಕೊಟ್ಟಿದೆ, ಪ್ರತಿಜ್ಞೆಯನ್ನ ಮಾಡಿದೆ. ಅಣು ಸ್ಥಾವರಗಳ ಮೇಲಿನ ದಾಳಿಗೆ ಪ್ರತೀಕಾರದ ಪ್ರತಿಜ್ಞೆಯನ್ನ ಇರಾನ್ ಖಮೇನಿ ಮಾಡಿದ್ದಾರೆ. ಮಧ್ಯಪ್ರಾಚ್ಯದಲ್ಲಿರುವ ಪ್ರತಿ ಅಮೆರಿಕನ್ ಮಧ್ಯಪ್ರಾಚ್ಯದಲ್ಲಿರುವ ಪ್ರತಿ ಅಮೆರಿಕನ್ ಪ್ರಜೆಯೂ ನಮ್ಮ ಗುರಿ ಅಂತೇಳಿ ಹೇಳಿದ್ದಾರೆ. ಅಮೆರಿಕಾಗೆ ಪ್ರತಿದಾಳಿಯ ಎಚ್ಚರಿಕೆಯನ್ನ ನೀಡಿದ IRGC ಇರಾನ್ನ ಮೇಲೆ ಮಾಡಿರುವ ದಾಳಿಗೆ ಪ್ರತೀಕಾರವಾಗಿ ಮಧ್ಯಪ್ರಾಚ್ಯದಲ್ಲಿರುವಂತಹ ಪ್ರತಿ ಅಮೆರಿಕನ್ ಕೂಡ ಇರಾನ್ನ ಟಾರ್ಗೆಟ್ ಅಂತೇಳಿ ಹೇಳಿದೆ. ಆ ಮೂಲಕ ಭೀಕರತೆ ಮುಂದೆ ಹೇಗಿರುತ್ತೆ ಅನ್ನೋದನ್ನ ಅಮೆರಿಕ ನೋಡಬೇಕು ಅನ್ನುವ ಎಚ್ಚರಿಕೆಯನ್ನ ಈಗ ಇರಾನ್ ಕೊಟ್ಟಿರೋದು. ಬಹುಶಃ ಇದು ಮುಂದುವರೆದು ಮೂರನೇ ಮಹಾಯುದ್ಧ ಏನಾದ್ರೂ ನಡೀತು ಅಂತ ಹೇಳಿ ಆದ್ರೆ ಅಮೆರಿಕಾದ ಭೀಕರವಾದಂತಹ ಏರ್ ಸ್ಟ್ರೈಕ್ಗೆ ಕೆರಳಿ ಕೆಂಡವಾಗಿದೆ ಇರಾನ್. ಅಸಲಿ ಯುದ್ಧ ಈಗ ಶುರು ಅಂತ ಹೇಳಿ ಇರಾನ್ ಎಚ್ಚರಿಕೆಯನ್ನ ಕೊಟ್ಟಿದೆ, ಪ್ರತಿಜ್ಞೆಯನ್ನ ಮಾಡಿದೆ. ಅಣು ಸ್ಥಾವರಗಳ ಮೇಲಿನ ದಾಳಿಗೆ ಪ್ರತೀಕಾರದ ಪ್ರತಿಜ್ಞೆಯನ್ನ ಇರಾನ್ ಖಮೇನಿ ಮಾಡಿದ್ದಾರೆ. ಮಧ್ಯಪ್ರಾಚ್ಯದಲ್ಲಿರುವ ಪ್ರತಿ ಅಮೆರಿಕನ್ ಮಧ್ಯಪ್ರಾಚ್ಯದಲ್ಲಿರುವ ಪ್ರತಿ ಅಮೆರಿಕನ್ ಪ್ರಜೆಯೂ ನಮ್ಮ ಗುರಿ ಅಂತೇಳಿ ಹೇಳಿದ್ದಾರೆ. ಅಮೆರಿಕಾಗೆ ಪ್ರತಿದಾಳಿಯ ಎಚ್ಚರಿಕೆಯನ್ನ ನೀಡಿದ IRGC ಇರಾನ್ನ ಮೇಲೆ ಮಾಡಿರುವ ದಾಳಿಗೆ ಪ್ರತೀಕಾರವಾಗಿ ಮಧ್ಯಪ್ರಾಚ್ಯದಲ್ಲಿರುವಂತಹ ಪ್ರತಿ ಅಮೆರಿಕನ್ ಕೂಡ ಇರಾನ್ನ ಟಾರ್ಗೆಟ್ ಅಂತೇಳಿ ಹೇಳಿದೆ. ಆ ಮೂಲಕ ಭೀಕರತೆ ಮುಂದೆ ಹೇಗಿರುತ್ತೆ ಅನ್ನೋದನ್ನ ಅಮೆರಿಕ ನೋಡಬೇಕು ಅನ್ನುವ ಎಚ್ಚರಿಕೆಯನ್ನ ಈಗ ಇರಾನ್ ಕೊಟ್ಟಿರೋದು. ಬಹುಶಃ ಇದು ಮುಂದುವರೆದು ಮೂರನೇ ಮಹಾಯುದ್ಧ ಏನಾದ್ರೂ ನಡೀತು ಅಂತ ಹೇಳಿ ಆದ್ರೆ ಅಮೆರಿಕಾದ ಭೀಕರವಾದಂತಹ ಏರ್ ಸ್ಟ್ರೈಕ್ಗೆ ಕೆರಳಿ ಕೆಂಡವಾಗಿದೆ ಇರಾನ್. ಅಸಲಿ ಯುದ್ಧ ಈಗ ಶುರು ಅಂತ ಹೇಳಿ ಇರಾನ್ ಎಚ್ಚರಿಕೆಯನ್ನ ಕೊಟ್ಟಿದೆ, ಪ್ರತಿಜ್ಞೆಯನ್ನ ಮಾಡಿದೆ. ಅಣು ಸ್ಥಾವರಗಳ ಮೇಲಿನ ದಾಳಿಗೆ ಪ್ರತೀಕಾರದ ಪ್ರತಿಜ್ಞೆಯನ್ನ ಇರಾನ್ ಖಮೇನಿ ಮಾಡಿದ್ದಾರೆ. ಮಧ್ಯಪ್ರಾಚ್ಯದಲ್ಲಿರುವ ಪ್ರತಿ ಅಮೆರಿಕನ್ ಮಧ್ಯಪ್ರಾಚ್ಯದಲ್ಲಿರುವ ಪ್ರತಿ ಅಮೆರಿಕನ್ ಪ್ರಜೆಯೂ ನಮ್ಮ ಗುರಿ ಅಂತೇಳಿ ಹೇಳಿದ್ದಾರೆ. ಅಮೆರಿಕಾಗೆ ಪ್ರತಿದಾಳಿಯ ಎಚ್ಚರಿಕೆಯನ್ನ ನೀಡಿದ IRGC ಇರಾನ್ನ ಮೇಲೆ ಮಾಡಿರುವ ದಾಳಿಗೆ ಪ್ರತೀಕಾರವಾಗಿ ಮಧ್ಯಪ್ರಾಚ್ಯದಲ್ಲಿರುವಂತಹ ಪ್ರತಿ ಅಮೆರಿಕನ್ ಕೂಡ ಇರಾನ್ನ ಟಾರ್ಗೆಟ್ ಅಂತೇಳಿ ಹೇಳಿದೆ. ಆ ಮೂಲಕ ಭೀಕರತೆ ಮುಂದೆ ಹೇಗಿರುತ್ತೆ ಅನ್ನೋದನ್ನ ಅಮೆರಿಕ ನೋಡಬೇಕು ಅನ್ನುವ ಎಚ್ಚರಿಕೆಯನ್ನ ಈಗ ಇರಾನ್ ಕೊಟ್ಟಿರೋದು. ಬಹುಶಃ ಇದು ಮುಂದುವರೆದು ಮೂರನೇ ಮಹಾಯುದ್ಧ ಏನಾದ್ರೂ ನಡೀತು ಅಂತ ಹೇಳಿ ಆದ್ರೆ ಅಮೆರಿಕಾದ ಭೀಕರವಾದಂತಹ ಏರ್ ಸ್ಟ್ರೈಕ್ಗೆ ಕೆರಳಿ ಕೆಂಡವಾಗಿದೆ ಇರಾನ್. ಅಸಲಿ ಯುದ್ಧ ಈಗ ಶುರು ಅಂತ ಹೇಳಿ ಇರಾನ್ ಎಚ್ಚರಿಕೆಯನ್ನ ಕೊಟ್ಟಿದೆ, ಪ್ರತಿಜ್ಞೆಯನ್ನ ಮಾಡಿದೆ. ಅಣು ಸ್ಥಾವರಗಳ ಮೇಲಿನ ದಾಳಿಗೆ ಪ್ರತೀಕಾರದ ಪ್ರತಿಜ್ಞೆಯನ್ನ ಇರಾನ್ ಖಮೇನಿ ಮಾಡಿದ್ದಾರೆ. ಮಧ್ಯಪ್ರಾಚ್ಯದಲ್ಲಿರೋ ಪ್ರತಿ ಅಮೆರಿಕನ್ ಮಧ್ಯಪ್ರಾಚ್ಯದಲ್ಲಿರುವ ಪ್ರತಿ ಅಮೆರಿಕನ್ ಪ್ರಜೆಯೂ ನಮ್ಮ ಗುರಿ ಅಂತೇಳಿ ಹೇಳಿದ್ದಾರೆ. ಅಮೆರಿಕಾಗೆ ಪ್ರತಿದಾಳಿಯ ಎಚ್ಚರಿಕೆಯನ್ನ ನೀಡಿದ I R G C ಇರಾನ್ನ ಮೇಲೆ ಮಾಡಿರುವ ದಾಳಿಗೆ ಪ್ರತೀಕಾರವಾಗಿ ಮಧ್ಯಪ್ರಾಚ್ಯದಲ್ಲಿರುವಂತಹ ಪ್ರತಿ ಅಮೆರಿಕನ್ ಕೂಡ ಇರಾನ್ನ ಟಾರ್ಗೆಟ್ ಅಂತೇಳಿ ಹೇಳಿದೆ. ಆ ಮೂಲಕ ಭೀಕರತೆ ಮುಂದೆ ಹೇಗಿರುತ್ತೆ ಅನ್ನೋದನ್ನ ಅಮೆರಿಕ ನೋಡಬೇಕು ಅನ್ನುವ ಎಚ್ಚರಿಕೆಯನ್ನ ಈಗ ಇರಾನ್ ಕೊಟ್ಟಿರೋದು. ಬಹುಶಃ ಇದು ಮುಂದುವರೆದು ಮೂರನೇ ಮಹಾಯುದ್ಧ ಏನಾದ್ರೂ ನಡೀತು ಅಂತ ಹೇಳಿ ಆದ್ರೆ ಅಮೆರಿಕಾದ ಭೀಕರವಾದಂತಹ ಏರ್ ಸ್ಟ್ರೈಕ್ಗೆ ಕೆರಳಿ ಕೆಂಡವಾಗಿದೆ ಇರಾನ್. ಅಸಲಿ ಯುದ್ಧ ಈಗ ಶುರು ಅಂತ ಹೇಳಿ ಇರಾನ್ ಎಚ್ಚರಿಕೆಯನ್ನ ಕೊಟ್ಟಿದೆ, ಪ್ರತಿಜ್ಞೆಯನ್ನ ಮಾಡಿದೆ. ಅಣು ಸ್ಥಾವರಗಳ ಮೇಲಿನ ದಾಳಿಗೆ ಪ್ರತೀಕಾರದ ಪ್ರತಿಜ್ಞೆಯನ್ನ ಇರಾನ್ ಖಮೇನಿ ಮಾಡಿದ್ದಾರೆ. ಮಧ್ಯಪ್ರಾಚ್ಯದಲ್ಲಿರೋ ಪ್ರತಿ ಅಮೆರಿಕನ್ ಮಧ್ಯಪ್ರಾಚ್ಯದಲ್ಲಿರುವ ಪ್ರತಿ ಅಮೆರಿಕನ್ ಪ್ರಜೆಯೂ ನಮ್ಮ ಗುರಿ ಅಂತೇಳಿ ಹೇಳಿದ್ದಾರೆ. ಅಮೆರಿಕಾಗೆ ಪ್ರತಿದಾಳಿಯ ಎಚ್ಚರಿಕೆಯನ್ನ ನೀಡಿದ I R G C ಇರಾನ್ನ ಮೇಲೆ ಮಾಡಿರುವ ದಾಳಿಗೆ ಪ್ರತೀಕಾರವಾಗಿ ಮಧ್ಯಪ್ರಾಚ್ಯದಲ್ಲಿರುವಂತಹ ಪ್ರತಿ ಅಮೆರಿಕನ್ ಕೂಡ ಇರಾನ್ನ ಟಾರ್ಗೆಟ್ ಅಂತೇಳಿ ಹೇಳಿದೆ. ಆ ಮೂಲಕ ಭೀಕರತೆ ಮುಂದೆ ಹೇಗಿರುತ್ತೆ ಅನ್ನೋದನ್ನ ಅಮೆರಿಕ ನೋಡಬೇಕು ಅನ್ನುವ ಎಚ್ಚರಿಕೆಯನ್ನ ಈಗ ಇರಾನ್ ಕೊಟ್ಟಿರೋದು. ಬಹುಶಃ ಇದು ಮುಂದುವರೆದು ಮೂರನೇ ಮಹಾಯುದ್ಧ ಏನಾದ್ರೂ ನಡೀತು ಅಂತ ಹೇಳಿ ಆದ್ರೆ.